I'd show you all around. If there's anything left in this town. If I said the things you want me to, might lead to someone else but you.
Look at this different type of mushroom. ನೋಡಿ. Hi hello friends, welcome back to my channel Life of D K Kannada vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ನಾನು ಈವ್ನಿಂಗಿಂದ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇಲ್ಲಿ ಕಟ್ಟಿಗಿತ್ತಲ್ವ, ಸೊ ಅದನ್ನ ತೊಗೊಂಡು ಹೋಗಿ ಏನು ನೀರು ಬಿಸಿ ಮಾಡೋದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಇವಾಗ ಮಾಡಿಟ್ಟು ಇನ್ನೂ ಸ್ವಲ್ಪ ಇಲ್ಲಿ ಇದೆ, ಮೊನ್ನೆಯಿಂದ ಇವರು ಹೇಳ್ತಾ ಇದ್ದಾರೆ ಅದನ್ನ ಸ್ವಲ್ಪ ಏನು ಎತ್ತಿ ತೊಗೊಂಡು ಹೋಗು ತೊಗೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾನು ಅದು ಮಾಡ್ತಾಯಿಲ್ಲ, ಇಲ್ಲಿರೋದನ್ನು ತೊಗೊಂಡು ಹೋದೆ. ಆ್ಯಂಡ್ ಅದು ಸ್ವಲ್ಪ ನಾಳೆ ಮಾಡಬೇಕು ಅಂತ ಇದ್ದೀನಿ. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕಸಗಳೆಲ್ಲ ಕಾಣ್ತಾ ಇದೆ. ಕೆಲವೊಂದು ಏನಿದೆ ನೋಡಿ ಪೂರ್ತಿಯಾಗಿ ಕ್ಲೀನ್ ಆಗಿಲ್ಲ. ಬಟ್ ನಮಗೆ ಮೇಯ್ನ್ ಟಾರ್ಗೆಟ್ ಇದ್ದದ್ದು ಏನು ಅಂತಂದರೆ ಈ ಕಡೆಯಿಂದ ಒಂದು ಕ್ಲೀನ್ ಮಾಡಬೇಕು ಅಂತ ಇದ್ದದ್ದು. ಸೊ ಅದು ಆಲ್ಮೋಸ್ಟ್ ಆಗೋಗಿದೆ. ಸೊ ಇವಾಗ ನನಗೆ ಗಿಡಗಳಿಗೆ ನೀರು ಹಾಕೋದಿದೆ, ಅದು ಹಾಕಿಲ್ಲ ನಾನು. ಸೊ ನೀವು ಹಿಂದೆ ತುಂಬ ಹಿಂದೆ ವ್ಲಾಗಲ್ಲಿ ನೀವು ನೋಡ್ತಾ ಇದ್ದರೆ ನಾನು ಸಂಜೆ ಯಾವಾಗಲೂ ಗಿಡಗಳಿಗೆ ನೀರು ಹಾಕ್ತಾ ಇರ್ತೀನಿ. ಸೊ ಇವತ್ತು ಕೂಡ ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ಎಸ್, ನೋಡೋಣ. ಈ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿದ್ದಾಳೆ ನಿಶಾ. ನಿಶಾ ಇಲ್ಲಿ ಪಾರ್ಕ್ ಮಾಡೋದಂತೆ, ಬೆಕ್ಕುಗಳಿಗೆ, ಬೆಕ್ಕುಗಳ ಪಾರ್ಕ್ ಹಾಂ ಮಾಡ್ತಾ ಇದ್ದಾಳೆ.
ಪಾರ್ಕ್ ಸಿಟ್ ಸ್ಕ್ರ್ಯಾಚ್.
ಆಮೇಲೆ ಆಟ ಆಡೋದಕ್ಕೆಲ್ಲ ಪೈಪೆಲ್ಲ ಇಡ್ತಾ ಇದ್ದಾಳೆ. ಇದಕ್ಕಿಂತ ಮುಂಚೆ ನಮ್ಮಲ್ಲಿ ನಾಲ್ಕು ಬೆಕ್ಕು ಇತ್ತು. ಸೊ ಆವಾಗ ಕೂಡ ಮಾಡಿದ್ಲು. ಹಾಗೆ ಇವಾಗ ಇನ್ನೊಮ್ಮೆ ವಾಪಸ್ ಮಾಡ್ತಾ ಇದ್ದಾಳೆ. ಸೊ ನೋಡೋಣ, ಅದೆಲ್ಲ ಆದಮೇಲೆ ಅದು ಅಲ್ಲಿ ಆಟ ಆಡ್ತಾ ಇದ್ದಾರೆ. ನಾನು ಮೆಲ್ಲ ಹೇಳ್ತಾ ಇದ್ದೇನೆ, ಆಟ ಆಡ್ತಾ ಅವರಿಬ್ಬರಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಅವರು ಆಟ ಆಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಆ್ಯಂಡ್ ಎಸ್ ಅಂತ ಹೇಳಿಕೊಂಡ.
ಹ್ಞೂ
ಸೊ ಅವಳಿಗೆ ಏನೋ ಹೇಳಿಕೊಂಡಂತೆ
ಓಕೆ. ನಾನು ಮುಂಚೆ ಕೂಡ ಮಾಡಿದ್ದೆ, ಅದರಲ್ಲಿ ತುಂಬ ಚಂದ ಆಟಾಡ್ತಿದ್ರು. ಅದು ಪ್ಲೇ ಗ್ರೌಂಡು. ಈಗ ಇದು ಪಾರ್ಕ್, ಅಂದರೆ ಸ್ಕ್ರ್ಯಾಚಿಂಗ್ ಮತ್ತು ಬ್ರಿಡ್ಜ್ ಪಾರ್ಕಿಂಗ್ ಮತ್ತು ಆಟ ಆಡೋದು ಹಾಗೆಲ್ಲ ಇದು ಪಾರ್ಕ್ ಅಂದರೆ.
ನೋಡಿ.
ಸೊ
ಇಲ್ಲಿ ನೋಡಿ, ಇಲ್ಲಿ ಇಟ್ಟಿದ್ದಾಳೆ ನೋಡಿ ಇದು.
ಸೊ ಇಲ್ಲಿ
ಆ್ಯಂಡ್ ಅಲ್ಲಿ ನೋಡಿ ಅವರಿಬ್ಬರು,
ಅದು ಸ್ಟೆಪ್.
ನೋಡಿ ನೋಡಿ ಇಬ್ಬರನ್ನ ನೋಡಿ. ಸೊ ಇಲ್ಲಿ ಈ ಹಿಂದೆ ಕೂಡ ಮಾಡಿದ್ಲು. ಸೊ ಇವಾಗ ವಾಪಸ್ ಮಾಡ್ತಾ ಇದ್ದಾಳಂತೆ, ನೋಡೋಣ. ಹಾಗೆ ನಾನು ನಿಮ್ಗೆ ಹೇಳ್ದಲ್ಲ ನೋಡಿ, ಇಲ್ಲಿ ಸ್ವಲ್ಪ ನಮ್ಮದು ಹೂವಿನ ಗಿಡ ಇದೆ. One of my favourite place ಇದು. Because ನಾನು ಬೆಳಿಗ್ಗೆ ಎದ್ದು ಇಲ್ಲಿ ಕಿಟಕಿ ಓಪನ್ ಮಾಡಿದಾಗ ಇದು ತುಂಬ ಪರ್ಪಲ್ ಆ್ಯಂಡ್ ಬ್ಲೂ ಇರುತ್ತೆ ಆ್ಯಂಡ್ ಪಿಂಕ್ ಕಲರ್ ಕೂಡ ಇರುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಪ್ಪು ಹೊರ ನೀ ಬಂದ್ ಮನ್ಪು ನೀರ್ಬೋದು ಅಲ್ಪ ಮುಲ್ಪದಲ್ಲ ಬಂದಪ್ಪ ಬಾತ್ರೂಮ್ದಲ್ಲ. ಓಕೆ, ಅದಾದ ನಂತರ ನನ್ನ ಹಸ್ಬೆಂಡ್ ಹೇಳೋದು ಏನು ಅಂತಂದರೆ, ನೋಡಿ ಅಲ್ಲಿ ಏನಿದೆ ನೋಡಿ, ಅಷ್ಟು ಕಟ್ಟಿಗೆ ಏನಿದೆ ನೋಡಿ, ಅದನ್ನ ತೆಗೆದು ಇಡು ಅಂತ ಹೇಳ್ತಾ ಇದ್ದಾರೆ. ಸೊ ಅದಾಗಿಲ್ಲ. ಇದು ಇದನ್ನೆಲ್ಲ ಇಷ್ಟು ಕಟ್ಟಿಗೆ ಏನಿದೆ ನೋಡಿ, ಇದು ಹಸ್ಬೆಂಡ್ ಸೇರಿ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಸ್ವಲ್ಪ ನಿನ್ನೆ ಗುಡಿಸಿ ಎಲ್ಲ ಅಲ್ಲಿ ಅಲ್ಲಿ ಇಟ್ಟಿದ್ದೀನಿ, ಸರಿಯಾಗಿ ಆಗಿಲ್ಲ. ಆ್ಯಂಡ್ ಇಲ್ಲಿ ಏನಿದೆ ನೋಡಿ, ಇದೆಲ್ಲ ಸಣ್ಣ ಸಣ್ಣ ನೀವು ನೋಡ್ತಾ ಇರ್ಬೋದು, ಇದನ್ನೆಲ್ಲ ಹೆಕ್ಕಿ ತೆಗಿಬೇಕು. ನನಗೊಂದು ಬೇಕಿತ್ತು, ಸೊ ಹೇಗಿದೆ ನೋಡೋಣ ಅಂತ ಹೇಳಿಬಿಟ್ಟು ತರಿಸಿದ್ದೆ. ಇದು ನಾನು ತರಿಸಿರೋದು ಮೀಶೋದಿಂದ. ಚೆನ್ನಾಗಿದೆ, ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ನೋಡೋಣ ಒಳಗೆ ತೆಗೆದು ಹೇಗಿದೆ ಅಂತ. ಇವಾಗ ನಿಶಾ ತೆಗಿತಾ ಇದ್ದಾಳೆ.
ಎಸ್, ಇದಕ್ಕಿಂತ ಹಿಂದೆ ನಾನೊಂದು ತರಿಸಿದ್ದೆ ಆ್ಯಕ್ಚುಲಿ, ಅದು ಕೂಡ ಚೆನ್ನಾಗಿದೆ. I think ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಿದೆ ಅಂತ ಅನಿಸ್ತಾ ಇದೆ ನನಗೆ. ನೋಡೋಣ ಹೇಗಾಗತ್ತೆ ಅಂತ. ಓಕೆ ಫ್ರೆಂಡ್ಸ್, ನಾನಿವಾಗ ಹಾಕ್ಕೊಂಡಿದ್ದೀನಿ ಈ ಬಟ್ಟೆ, ಇವಾಗ ತರಿಸಿದ್ದು. ಚೆನ್ನಾಗಿ ಕಾಣ್ತಾ ಇದೆ. ನಿಶಾ ಏನು ಹೇಳ್ತಾ ಇದ್ದಾಳೆ ಅಂತಂದರೆ, ಇದು ನಿಮಗೆ ತುಂಬ ಡಲ್ ಕಾಣ್ತಾ ಇದೆ ಅಮ್ಮ ಅಂತ. ನಾನು ನನಗೆ ಏನು ಅನಿಸ್ತಾ ಇದೆ ಅಂತಂದರೆ, ಹೊರಡಿದ ನಂತರ ಏನಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ಬೋದು ಅಂತ ಅನ್ ಅನಿಸುತ್ತೆ. ಲೈಕ್ ಜೀನ್ಸ್ ಜೊತೆ ಇಲ್ಲ ಅಂದರೆ ಸ್ಕರ್ಟ್ ಜೊತೆ ಚೆನ್ನಾಗಿ ಕಾಣು ಕಾಣಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲಾದರೂ ಹೋಗೋಕ್ಕಿದ್ದಾಗ ನಾನು ಇದನ್ನ ಹಾಕಿ ನಿಮಗೆ ಪ್ರಾಪರಾಗಿ ತೋರಿಸ್ತೀನಿ. ಬಟ್ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ. ನಾನು ಇದಕ್ಕಿಂತ ಸೇಮ್ ಇದೇ ಥರ ಇನ್ನೊಂದು ತೊಗೊಂಡಿದ್ದೀನಿ, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಲರ್. ನೀವು ಅದನ್ನ ನೋಡಿರ್ಬೋದು, ನಾನು ಮಾಲಲ್ಲಿ ಹೋದಾಗ ಅಕ್ಕನ ಜೊತೆ ಹಾಕ್ಕೊಂಡಿದ್ದೆ. ಸೊ ಅದೇ ಥರದ್ದು ಇದು ನನಗೆ ತುಂಬ ಇಷ್ಟ ಆಯಿತು ಈ ಒಂದು ಕಲರ್. ಸೊ ಅದಕ್ಕೋಸ್ಕರ ಇದನ್ನ ತೊಗೊಂಡಿದ್ದೀನಿ. ಜೀನ್ಸ್ ಜೊತೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು. ಏನು ಮಾಡ್ತಾ ಇದ್ದಾರೆ ಅಂತ ಇವರಿಗೆ ಇದು. ಆ್ಯಂಡ್ ಇಲ್ಲಿ ಟೀ ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿ ಮಾಡಿ ಮಾಡಿ ಇಡ್ತಾ ಇದ್ದಾರೆ. ಅಪ್ಪ ಮಗಳಿಗಿದೆ ಕೆಲಸ. ಇದು ಯಾವುದ್ರದ್ದು? ಹಾಂ,
ಜಿಗುಜ್ಜಿ.
ಅವು ತುಳುಟತ?
ಹ್ಮ್.
ಓಕೆ, ತುಳುವಲ್ಲಿ ಇದಕ್ಕೆ ಜೀಗುಜ್ಜೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಸೊ ನೋಡಿ, ಇದು ಇವಾಗ ಟೀಗೆ. ನೋಡಿ, ಬೆಳಗ್ಗೆನೆ ಹಾವು ಬಂದಿದೆ ಇಲ್ಲಿ. ನಮ್ಮ ಫ್ಲಫಿ ನೋಡಿ ಇಲ್ಲಿ ನೋಡ್ತಾ ಇದ್ದಾಳೆ, ಹೋಗ್ತಾ ಉಂಟು ನೋಡಿ. ಅಲ್ಲೆಲ್ಲ ಕ್ಲೀನ್ ಮಾಡಿದ್ವಿ ಅಲ್ಲ, ಇಲ್ಲೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಸೊ ಹಾಗಾಗಿ ನೋಡಿ ಈಗ ಹೋಗ್ತಾ ಉಂಟು. ಫ್ರೆಂಡ್ಸ್, ನಾನು ನಿಮಗೊಂದು ಪೇ ಫೇಸ್ ಪ್ಯಾಕ್ ಏನಿದೆ ನೋಡಿ ಅದನ್ನ ತಿಳಿಸ್ಕೊಡ್ತೀನಿ. ಸೊ ಇದು ನೀವು ನೋಡಿ, ಕಲರ್ ನೋಡಿ ಗೊತ್ತಾಗಿರ್ಬೋದು, ಇದು ಬೀಟ್ರೂಟ್ನ ಬೀಟ್ರೂಟ್ ಫೇಸ್ ಪ್ಯಾಕ್ ಇದು. ಓಕೆ, ಆ್ಯಂಡ್ ಇದರಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಅದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Because ನಾನು ವೀಕ್ಲಿ ಒಂದು ದಿವಸ ಪೇ ಫೇಸ್ ಪ್ಯಾಕ್ ಮಾಡ್ಕೊಳ್ತೀನಿ, ಮನೆಯಲ್ಲೇ ಮಾಡ್ಕೊಳ್ತೀನಿ, ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ನನಗನ್ಸುತ್ತೆ ಫೇಸನ್ನು brightening white brightening is okay, but white ಆಗುತ್ತೆ ವೈಟ್ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬಾ ಪ್ರಾಡಕ್ಟ್ ಎಲ್ಲ ಕೊಡ್ತಾರಲ್ಲ, ಅದು ಸುಮ್ಮನೆ ಅಂತ ನನಗನ್ಸುತ್ತೆ. Because ನಮ್ಮ ಸ್ಕಿನ್ ಆಲ್ರೆಡಿ ಹೇಗಿದೆ ನೋಡಿ, ಅದನ್ನ ಗ್ಲೋ ಮಾಡೋದಕ್ಕೆ ನೋಡಬೇಕು, ನ್ಯಾಚುರಲಿ ಹೇಗೆ ಗ್ಲೋ ಮಾಡಬಹುದು ಅನ್ನೋದು. ಅದ್ರ ಬಿಟ್ಟು ಅದು ಇದು ಪ್ರಾಡಕ್ಟ್ ಏನು ನನಗೆ ಒಳ್ಳೆಯದಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. I don't know ನೀವೇನು ಹೇಳ್ತೀರ ಇದರ ಬಗ್ಗೆ ಅಂತ.
ಸೊ ಇದಕ್ಕೆ ನಾನು ಏನು ಹಾಕ್ಕೊಂಡಿದ್ದೀನಿ ಅಂತಂದರೆ ಬೀಟ್ರೂಟ್ ಜ್ಯೂಸ್ ಏನಿದೆ ನೋಡಿ, ಅದನ್ನ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ಥರ ಫೇಸ್ ಪ್ಯಾಕ್ ಮಾಡೋದು ಬೇಡ ಅಂತಂದರೆ ನೀವು ಬೀಟ್ರೂಟ್ ಜ್ಯೂಸ್ ಮಾಡಿ ಕೂಡ ಕುಡಿಬೋದು. ಈ ಹಿಂದೆ ನಾನೊಂದು ವೀಡಿಯೋ ಮಾಡಿದ್ದೆ, I think it four five years back ಅಂತ ಅನಿಸುತ್ತೆ. ಸೊ ಆ ಟೈಮಲ್ಲಿ ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಬೀಟ್ರೂಟ್ ಜ್ಯೂಸ್ ತುಂಬ ಇಷ್ಟ. ಸೊ ನಾವು ನಾನು ಅವ್ರಿಗೆ ಮಾಡಿ ಕೊಡ್ತಾಯಿದ್ರೆ ಆವಾಗ ನಾನು ಕೂಡ ಕುಡಿತಾ ಇದ್ದೆ. ಸೊ ಇವಾಗ ನನಗನ್ನಿಸ್ತು ಫೇಸ್ ಪ್ಯಾಕ್ ಮಾಡಿ ನೋಡೋಣ ಅಂತ. ಬೀಟ್ರೂಟ್ ಜ್ಯೂಸಿಗೆ ಏನು ಅಂತಂದರೆ ಸ್ವಲ್ಪ ಕ್ಯಾರೆಟ್ ಆ್ಯಂಡ್ ಆ್ಯಪಲ್ ಹಾಕಿದೆ ಅಂತಂದರೆ ಎ ಬಿ ಸಿ ಜ್ಯೂಸ್ ಹೇಳ್ತಾರೆ ಅದಕ್ಕೆ. ಸೊ ಅದು ಕುಡಿದರೆ ತುಂಬ ಚೆನ್ನಾಗಿರುತ್ತೆ, ಗ್ಲೋ ಕೊಡುತ್ತೆ. ಸೊ ಇದು ಕೂಡ ನ್ಯಾಚುರಲಿ ಗ್ಲೋ ಕೊಡುತ್ತೆ. ಇದಕ್ಕೆ ನಾನು ಏನು ಹಾಕಿದ್ದೀನಿ ಅಂತಂದರೆ ಇದರಲ್ಲಿ ಇದೆ ಕಡಲೆ ಹಿಟ್ಟು, ಬೀಟ್ರೂಟ್ ಜ್ಯೂಸ್ ಇದೆ, ಆಮೇಲೆ ಕೆಲವೊಂದು ಆಯಿಲನ್ನು ನಾನು ಯೂಸ್ ಮಾಡಿದ್ದೀನಿ. ವಿಟಮಿನ್ ಇ ಆಯಿಲ್ ಎಲ್ಲ ಬರುತ್ತೆ ನೋಡಿ, ಅದನ್ನು ಕೂಡ ಯೂಸ್ ಮಾ ವಿಟಮಿನ್ ಇ ಆಯಿಲ್ ಕೂಡ ನೀವು ಆ್ಯಡ್ ಮಾಡಬಹುದು. ಬಟ್ ನಾನೇನು ಆ್ಯಡ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಾನು ಫೇಸ್ ಆಯಿಲ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಪೊಮಗ್ರೆನೇಟ್ ಇದು ಇದು ಆಯಿಲ್ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಇದು ಆಲ್ಮೋಸ್ಟ್ ಏನು ಕಡಿಮೆ ಆಗಿದೆ, ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ. I don't know ಇದು ಇವಾಗ ಇದು ಕರೆಂಟ್ಲಿ ಅನ್ಅವೈಲೇಬಲ್ ಅಂತ ಅನಿಸುತ್ತೆ ನನಗೆ. ಓಕೆ, ಸೊ ಅದರ ಜೊತೆ ರೋಸ್ ವಾಟರ್, ರೋಸ್ ವಾಟರ್ ಇದೆ, ರೋಸ್ ವಾಟರ್ ಹಾಕಿ. ಇಲ್ಲಾಂದರೆ ನಿಮ್ಮಲ್ಲಿ ಎಸೆನ್ಷಿಯಲ್ ಆಯಿಲ್ ರೋಸ್ ಇದ್ದರೆ ಹಾಕೋಬಹುದು. ಇದು ಇಲ್ಲ ಅಂತಂದರೆ ರೋಸ್ ವಾಟರ್ ಕೂಡ ಹಾಕೋಬಹುದು. ಓಕೆ, ಸೊ ಇದರಲ್ಲಿ ತುಂಬಾ ಈ ರೋಸ್ ಆಯಿಲಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಇದು ಸ್ವಲ್ಪ ಹಾಕಬೇಕಾಗತ್ತೆ, ಜಾಸ್ತಿ ಹಾಕಬಾರ್ದು. ಸೊ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ, I think ನಾನು ಇದನ್ನು ತ್ರೀ ಡ್ರಾಪ್ಸ್ ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಏನೂ ಇಲ್ಲ. ಆ್ಯಂಡ್ ಜ್ಯೂಸಲ್ಲಿ ಆಲ್ರೆಡಿ ನೀರಿರುತ್ತೆ, ಆ್ಯಂಡ್ ಅದರ ಜೊತೆ ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದು ರನ್ನಿ, ತುಂಬ ರನ್ನಿ ಆಗಿರಬಾರ್ದು. ಸ್ವಲ್ಪ ನಾನು ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ, because ಇದು ನನಗೆ ಅನಿಸ್ತಾ ಇದೆ ಸ್ವಲ್ಪ ರನ್ನಿ ಆಗಿದೆ ಅಂತ ಅನಿಸ್ತಾ ಇದೆ. ಸೊ ಸ್ವಲ್ಪ ಇದಕ್ಕೆ ವಾಪಸ್ ನಾನು ಕಡಲೆ ಹಿಟ್ಟನ್ನು ಹಾಕಿ ಹಾಗೆ ಬಿಡ್ತೀನಿ ಸ್ವಲ್ಪ ಹೊತ್ತು, ಎಲ್ಲ ಕೂಡ ಒಂದು ಸ್ವಲ್ಪ ಕಂಬೈನ್ ಆಗಲಿ ಅಂತಂದರೆ ಅಂತಂದರೆ ಅದರ ಬೆನಿಫಿಟ್ಸ್ ಏನಿದೆ ನೋಡಿ ಅದು ಸ್ವಲ್ಪ ರಿಲೀಸ್ ಆಗಲಿ, ಆಮೇಲೆ ಹಚ್ಕೊಳ್ತೀನಿ ಅಂತ ಇದ್ದೀನಿ.
ಮೊದಲು ಫೇಸನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ, ಫೇಸ್ ವಾಶ್ ಯೂಸ್ ಮಾಡಿ, ಇಲ್ಲಾಂದರೆ ಬರೀ ನೀರಲ್ಲಿ ಕೂಡ ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ಅದಾದ ನಂತರ ಈ ಫೇಸ್ ಪ್ಯಾಕ್ ಏನಿದೆ ನೋಡಿ ಅದನ್ನ ಹಚ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇದು ನನ್ನ ಸ್ಕಿನ್ ಆಫ್ಟರ್ ಫೇಸ್ ಪ್ಯಾಕ್ ಹಾಕಿದ ನಂತರ. ಸೊ ಇದು ಹಾಕಿದ್ಕಿಂತ ಹಾಕಿದ ನಂತರ ನಿಮ್ಗೆ ಸ್ವಲ್ಪ ಇರಿಟೇಷನ್ ಅಂತ ಅನಿಸ್ಬಹುದು. ತುಂಬ ಸೆನ್ಸಿಟಿವ್ ಸ್ಕಿನ್ ಇರುವವರು ಇಲ್ಲಾಂದರೆ ಡ್ರೈ ಸ್ಕಿನ್ ಇರುವವರು ಸೊ ಹೆಚ್ಚು ವಿಟಮಿನ್ ಇ ಆಯಿಲ್ ಏನಿದೆ ನೋಡಿ ಅದನ್ನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ನೀವು ಹಚ್ಕೊಳ್ಬೋದು. ಸೊ ಇವಾಗ ನಾನು ಹೋಗಿಬಿಟ್ಟು ಫೇಸ್ ಆಯಿಲ್ ಹಾಕಬೇಕು ಅಂತ ಇದ್ದೀನಿ.
बहुत अच्छे, बहुत अच्छे। ये नाइन्थ इनिंग का सबसे कम स्कोर है। पहले तो वो हमेशा बैटिंग करते हुए घबरा जाता था। हाँ।
ನಿನ್ನೆ ನಿಶಾ ಇಲ್ಲಿ ಪಾಟ್ ಹಾಕಿದ್ಲಲ್ವ, ಸೊ ಇವಾಗ ನಿಶಾ ಮತ್ತೆ ನಾನು ಸೇರಿ ಇದಕ್ಕೆ ಗಿಡ ಹಾಕಬೇಕು ಅಂತ ಇದೆ, ಚೆಂಡು ಹೂ. I don't know ನಿಮಗೆ ಸಣ್ಣ ಇರಬೇಕಾದ್ರೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ನಿಶಾ ಏನಿದ್ಲು ನೋಡಿ, ಚೆಂಡು ಹೂ ಗಿಡನ ಆವಾಗ ನಾವಿಲ್ಲಿ ನೆಟ್ಟಿದ್ವಿ. ಆ್ಯಂಡ್ ನಿಶಾ ಏನಿದ್ದಾಳೆ ನೋಡಿ, ಓಡಿ ಹೋದ್ಲು. ಏನಾಗ ಗೊತ್ತಾ, ನಾನು ಅವಳಲ್ಲಿ ಇದಕ್ಕೆ ಮಣ್ಣು ತುಂಬಿಸ್ಲಿಕ್ಕೆ ಹೇಳ್ತೀನಿ ಅಂತ. ಸೊ ಕೆಲವೊಮ್ಮೆ ಮಾಡ್ತಾಳೆ ಅವಳು, ಇಲ್ಲ ಅಂತ ಹೇಳಿ ಅಲ್ಲ, ಬಟ್ ಕೆಲವೊಮ್ಮೆ ಮಕ್ಕಳಲ್ವಾ, ಸೊ ಆಟ ಆಡಬೇಕು, ಇನ್ನೂ ಸ್ವಲ್ಪ ದಿವಸ ಇರೋದು, ಮತ್ತು ಸ್ಕೂಲ್ ಶುರು ಆಗುತ್ತೆ. ಸೊ ಹಾಗಾಗಿ ಇವಾಗ ಅವಳಿಗೆ ಎಷ್ಟು ಆಟ ಆಡಲಿಕ್ಕೆ ಆಗುತ್ತೆ ನೋಡಿ ಅಷ್ಟು ಬಿಟ್ಟಿದ್ದೀನಿ ಆಟ ಆಡಲಿ ಅಂತ. ಮತ್ತು ಇನ್ನು ದೊಡ್ಡ ಕ್ಲಾಸ್ ಬರ್ತಾಳೆ, ಅದಾದ ನಂತರ ಓದೋದು ಬರೆಯೋದು ತುಂಬ ಇರುತ್ತೆ. ಸೊ ಇವಾಗ ಎಷ್ಟು ಎಂಜಾಯ್ ಮಾಡೋಕ್ಕಾಗತ್ತೆ ಅಷ್ಟು ಮಾಡಲಿ ಅಂತ ಬಿಟ್ಟಿದ್ದೀನಿ.
I'd show you all around. If there's anything left in this town. If I said the things you want me to, might lead to someone else but you.
Hello friends, good evening. ಸಂಜೆ ಆಗ್ತಾಯಿದೆ. I don't know ನಾನು ಹೇಳ್ತಾ ಇರೋದು ನಿಮ್ಗೆ ಕೇಳುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಒಬ್ಬರು ಕಮೆಂಟ್ ಮಾಡಿರೋದು, ನೀವು ಹೇಳೋದು ಕೇಳ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಸೊ ಜೋರಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಸೊ ಈ ಕಡೆ ಏನಿದೆ ನೋಡಿ, ಬಿಲ್ಡಿಂಗ್ ಆಗ್ತಾ ಇದೆ ಅಲ್ಲ, ಅದರ ಅದರ ಸೌಂಡ್, ಅದರ ಶಬ್ದ ನಿಮ್ಗೆ ಕೇಳ್ತಾ ಇರ್ಬೋದು. ಆ್ಯಂಡ್ ಇವಾಗ ನನ್ನ ಈವ್ನಿಂಗ್ ಕೆಲಸ ಏನಿದೆ ನೋಡಿ ಆಲ್ಮೋಸ್ಟ್ ಆಯಿತು. ಇನ್ನು ಈವ್ನಿಂಗ್ ಕೆಲಸ ಎಲ್ಲ ಆಯಿತು, ಇನ್ನು ಸ್ನಾನ ಮಾಡೋದೊಂದು ಬಾಕಿ ಇದೆ. ನಿಶಾ ಒಳಗೆ ಏನೋ ಒಂದು ಹೊಸ ಪ್ರೋಗ್ರಾಮ್ ಬಂದಿದೆ ಅಂತೆ, ಅದನ್ನು ನೋಡ್ತಾ ಇದ್ದಾಳೆ. ಇಲ್ಲಿ ತನಕ ಇವಾಗ ಹೊರಗಿದ್ಲು. ನಾನು ಅದೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಟಿ ವಿ ಏನು ಬಂದ್ ಮಾಡಿ ಹೊರಗೆ ಬಾ, ಸ್ವಲ್ಪ ಗಾಳಿ ತಗೋ, ಚೆನ್ನಾಗಿ ಗಾಳಿ ಬರ್ತಾ ಇದೆ ಅಂತಂದರೆ ಕೇಳೋದಿಲ್ಲ. ಆ್ಯಂಡ್ ಹೊರಗಡೆ ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇದೆ, ಒಳಗಡೆ ಕೂತು ಕೂತು ಸುಸ್ತು ಆ್ಯಂಡ್
ಒಂದು ವೇಳೆ ನೋಡಿ ಗಾಳಿ ತುಂಬ ಚೆನ್ನಾಗಿ ಬರ್ತದೆ ನೋಡಿ ನೋಡಿ ನನ್ನ ಕೂದಲು ನೋಡಿ. ಅದಕ್ಕೆ ಇಲ್ಲಿ ಬಂದ್ವಿ ನೋಡಿ. ಎಸ್, ಸೊ ಅದಕ್ಕೆ ಹೊರಗೆ ಬಂದ್ವಿ. ಇವಾಗ ಹೊರಗೆ ಬಂದೆ ನಾನು, ಅವಳನ್ನು ಕರಿತಾ ಇದ್ದೀನಿ ಬಾ ಅಂತ, ಬರೋದಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಆ್ಯಂಡ್ ಹೊರಗಡೆ ತುಂಬ ತಂಪು ತಂಪು ಅಂತ ಅನಿಸುತ್ತೆ, because ಸುತ್ತಮುತ್ತ ಎಲ್ಲ ಗಿಡ ಮರಗಳಿದೆ ಅಲ್ಲ ಒಂದು. ಇನ್ನೊಂದು ಏನು ಅಂತಂದರೆ ಈ ರಬ್ಬರ್ ಗಿಡ ಏನಿದೆ ನೋಡಿ, ಅದು ಎಲ್ಲಿ ಇರುತ್ತೆ ನೋಡಿ, ಅಲ್ಲಿ ನುಸಿ ಜಾಸ್ತಿ ಇರುತ್ತೆ. ಯಾರೋ ಹೇಳೋದನ್ನು ನಾನು ಕೇಳಿದ್ದೀನಿ. ಸೊ ಹಾಗಾಗಿ ಎಲ್ಲಿದ್ದರೂ ಕೂಡ ನುಸಿ ಸಿಕ್ಕಾಪಟ್ಟೆ ಇದೆ. ಹೊರಗಡೆ ಒಂದು ಸ ಒಂಥರ ಉಲ್ಲಾಸ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೇರೆ ಏನು ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಇವಾಗ ನಿಮ್ಮಲ್ಲಿ. ಹಾಗೆ ಇಲ್ಲೇ ಸುಮ್ಮನೆ ಇದ್ಬಿಡೋಣ, ಏನೂ ಮಾತಾಡಬೇಡ ಅಂತ ಅನಿಸುತ್ತೆ.